ಭಗವಂತನ ದೃಷ್ಟಿ ಮತ್ತು ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಎಲ್ಲರೂ ಕೂಡ ತಮ್ಮನ್ನ ತಾವು ಶುದ್ಧೀಕರಿಸ್ತಕ್ಕಂಥ ಸಂದರ್ಭದಲ್ಲಿ, ಸಕಾರಾತ್ಮಕ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ವೇದನೆ ಕಷ್ಟಗಳನ್ನ ಅನುಭವಿಸ್ತಾರೆ. ಈ ಒಂದು ಕಷ್ಟ ಮತ್ತು ವೇದನೆ ಮನುಷ್ಯನಿಗೆ ಏನನ್ಸುತ್ತೆ, ಇವು ನಾವು ಇಷ್ಟೊಂದು ಕಷ್ಟ ಪಡ್ತಾ ಇದ್ವಿ, ದೇವ್ರಿಗೆ ಕಾಣಿಸ್ತಾ ಇಲ್ವಾ, ಈ ರೀತಿಯಾದಂಥ ಒಂದು ಮನಸ್ಥಿತಿಗೆ ಒಂದು ಮಾತುಕತೆಗಳು ಕೂಡ ಜರುಗ್ತವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಶುದ್ಧೀಕರಣ ಅಂದ್ರೆ ಏನು? ತನ್ನನ್ನ ತಾನು ಕಂಡ್ಕೊಳ್ತಕ್ಕಂಥ ವಿಧಾನದಲ್ಲಿ ತಾನು ಮಾಡಿರ್ತಕ್ಕಂಥ ಪೂರ್ವಪರ ಕರ್ಮಗಳೇನಿರ್ತವೆ ಯಾವ್ಯಾವುದೋ ಜನ್ಮದ, ಆ ಜನ್ಮಗಳನ್ನ ದೂರೀಕರಿಸ್ತಕ್ಕಂಥದ್ದು ಅಥವಾ ಆ ಒಂದು ಕರ್ಮಗಳನ್ನ ಮುಕ್ತಾಯಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಮನುಷ್ಯ ಸಾಕಷ್ಟು ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಶಾರೀರಿಕ ಪೀಡನೆ, ಮಾನಸಿಕ ಪೀಡನೆ, ಆರ್ಥಿಕ ನಷ್ಟ, ಸಾಮಾಜಿಕ ಕೀರ್ತಿ ಪ್ರತಿಷ್ಠೆಯಲ್ಲಿ ಉನ್ನತಿ ಇಲ್ಲ, ಹಿರಿಮೆ ಗರಿಮೆ ಇಲ್ಲ, ಈ ರೀತಿಯಾದಂಥ ಸಮಸ್ಯೆಗಳಿಗೆ ಒಳಪಟ್ಟು ಸಂಬಂಧಗಳಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಸ್ನೇಹಿತ ವರ್ಗದಲ್ಲಾಗಿರ್ಬೋದು, ಮೋಸ ಇತ್ಯಾದಿಯನ್ನ ಆ ಮನುಷ್ಯ ಪಡ್ಕೊಳ್ತಾನೆ. ಈ ಒಂದು ಕಾರಣಗಳೆಲ್ಲ ಏನಂದ್ರೆ ಜೀವನದ ಮೂಲ ಉದ್ದೇಶ ಮತ್ತು ಸಂಗತಿ, ನಿಜ ಅಸ್ತಿತ್ವದ ಬಗ್ಗೆ, ನೀನೇನು, ನಿನ್ನ ಅಸ್ತಿತ್ವ ಏನು, ಇದ್ರ ಬಗ್ಗೆ ತಿಳಿಸ್ತಕ್ಕಂಥದ್ದಾಗಿದೆ. ಹೀಗಿದ್ದಾಗ ದೇವರಿಗೆ ಸಂಬಂಧಪಟ್ಟಂತೆ ವಿಷಯ ಇಲ್ಲಿ ತಿಳಿಯೋದಾದ್ರೆ, ಯಾವೊಬ್ಬ ಮನುಷ್ಯನನ್ನ ಶುದ್ಧೀಕರಣವನ್ನು ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ಭಗವಂತ ಅವಶ್ಯವಾಗಿ ಆ ಭಕ್ತನ ಮೇಲೆ ಕರುಣೆಯನ್ನ, ಅಪಾರವಾದಂಥ ಕರುಣೆಯನ್ನ, ಅಪಾರವಾದಂತಹ ಉತ್ತಮವಾದಂತಹ ಶುದ್ಧ ದೃಷ್ಟಿಯನ್ನ, ಅಂದ್ರೆ ಶಿಕ್ಷೆ ಕೊಡ್ತಕ್ಕಂಥ ದೃಷ್ಟಿ ಬೇರೆ, ಭಗವಂತನಲ್ಲೂ ಕೂಡ ಉತ್ತಮ ಅಥವಾ ಕನಿಷ್ಠ ಈ ರೀತಿಯಾಗಿ ಗುಣ ಇರುತ್ತಾ ಅಂತ ಕೇಳ್ಬೇಡಿ. ಶಿಕ್ಷೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರ ದೃಷ್ಟಿಕೋನ ಮತ್ತು ಮನಸ್ಥಿತಿ ಚೇಂಜ್ ಇರುತ್ತೆ. ಹಾಗೆ ಒಬ್ಬ ಮನುಷ್ಯ ಶರಣಾದಂತಹ ಪಕ್ಷದಲ್ಲಿ, ಭಗವಂತನಲ್ಲಿ ಶರಣಾದಂತಹ ಪಕ್ಷದಲ್ಲಿ, ಆ ಸಂದರ್ಭದಲ್ಲಿ ಭಗವಂತನ ಮನಸ್ಥಿತಿ ಯಾವೊಂದು ತಾಯಿ ಇರ್ತಾಳೆ, ಆ ಒಂದು ಮಗುಗೆ ಜನ್ಮ ಕೊಟ್ಟಂತಹ ತಾಯಿ ಹೇಗೆ ಆ ಮಗುವಿನ ಮೇಲೆ ಅಕ್ಕರೆ ಪ್ರೀತಿ, ನಿಜ ತಾಯಿ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಜನ್ಮವನ್ನು ಕೊಡ್ತಾರೆ, ಬೀದಿಗೆ ಹಾಕ್ತಾರೆ, ಜನ್ಮವನ್ನು ಕೊಡ್ತಾರೆ, ಆಸ್ಪತ್ರೆನಲ್ಲೇ ಬಿಡ್ತಾರೆ, ಅಥವಾ ಭ್ರೂಣವನ್ನೇ ಕೂಡ ತೆಗೆಸ್ಬಿಡ್ತಾರೆ, ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಅವರು ತಾಯಿಯ ಸಾಲಿಗೆ ಸೇರೋದಿಲ್ಲ. ಯಾವೊಬ್ಬ ನಿಜ ತಾಯಿ ಇರ್ತಾಳೆ, ಆ ನಿಜ ತಾಯಿ ಆ ಮಗುವಿಗೆ ಜನ್ಮವನ್ನು ಕೊಟ್ಟಂತ ಸಂದರ್ಭದಲ್ಲಿ ಆ ಮಗುವಿನ ಪೋಷಣೆ ಪಾಲನೆಯನ್ನ ಹೇಗ್ ಮಾಡ್ತಾಳೆ ಮತ್ತು ಸುರಕ್ಷಿತವಾಗಿ ಹೇಗೆ ನೋಡ್ಕೋತಾಳೆ, ಆ ಸಂದರ್ಭದಲ್ಲಿ ಆ ತಾಯಿಯ ಕಳವಳ, ಮನಸ್ಥಿತಿ ಎಲ್ಲ ಹೇಗಿರುತ್ತೆ, ಹಾಗೆ ಭಗವಂತನಿಗೂ ಕೂಡ ಸಮಾನವಾಗಿರುತ್ತೆ. ಆದ್ರೂ ಕೂಡ ಭಗವಂತ ಈಗ ಯಾವೊಬ್ಬ ತಾಯಿ ಇರ್ತಾಳೆ, ಅವಳು ಈ ಜನ್ಮದಲ್ಲಿ ಮಾತ್ರ ತಾಯಿಯಾಗಿರ್ತಾಳೆ. ಭಗವಂತ ಹಾಗಲ್ಲ, ಲೋಕ ಲೋಕದಾದ್ಯಂತದವರೆಗೂ ಕೂಡ ಸೃಷ್ಟಿ ಸ್ಥಿತಿ ಲಯಗಳನ್ನ ಮಾಡ್ತಾ, ಆ ಲಯಗಳಲ್ಲಿ ಈ ದೇಹದ ಪರಿವರ್ತನೆ ಕೇವಲ ಬ್ರಹ್ಮಾಂಡದ ಪರಿವರ್ತನೆ ಮಾತ್ರ ಅಲ್ಲ, ಲೋಕಗಳ ಪರಿವರ್ತನೆ ಮಾತ್ರ ಅಲ್ಲ, ಗ್ರಹಗಳ ಪರಿವರ್ತನೆ ಅಲ್ಲ, ಮನುಷ್ಯ ಜೀವದ ಪರಿವರ್ತನೆಯನ್ನು ಕೂಡ ಮಾಡ್ತಾನೆ. ಹಾಗಾಗಿ ಇಲ್ಲಿ ಸಹಜವಾದಂತಹ ಮನಸ್ಥಿತಿಯನ್ನು ಕಾಣ್ಬೋದು. ತಾಯಿಗೆ ಇದ್ದಂತಹ ಸ್ಥಿತಿ ಇರೋದಿಲ್ಲ, ಬದಲಿಗೆ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ದೈವದ ದೃಷ್ಟಿಕೋನ ಇತ್ಯಾದಿ ಅಂಶಗಳೊಂದಿಗೆ ಇರುತ್ತೆ. ಹೀಗಿದ್ದಾಗ ಈಗ ಯಾವೊಬ್ಬ ಮನುಷ್ಯ ಪೀಡನೆಗೆ ಒಳಗಾಗ್ತಾನೆ, ಶುದ್ಧವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನ್ಮ ಜನ್ಮದಿಂದ ಅಂಟ್ಕೊಂಡು ಬಂದಿರುತ್ತೆ, ಈಗ ಚರ್ಮ ಅಂಟದಂತೆ ಅಂಟಿರುತ್ತೆ ಕರ್ಮಗಳು. ಅದನ್ನ ಕ್ಲೀನ್ ಮಾಡ್ಬೇಕಂದ್ರೆ ಮನುಷ್ಯನಿಗೆ ಬಾಧೆ ಅವಶ್ಯವಾಗುತ್ತೆ. ಆ ಮನುಷ್ಯ ನೋವಿನಿಂದ ಸಂಕಟದಿಂದ ನಲುಗ್ತಕ್ಕಂಥ ಸಂದರ್ಭ ಇದ್ದಂತಹ ಪಕ್ಷದಲ್ಲೂ ಕೂಡ ಭಗವಂತನ ದೃಷ್ಟಿಕೋನ ಏನಿರುತ್ತೆ ಅದು ತಟಸ್ತಾ ಇರುತ್ತೆ. ಏಕೆಂದ್ರೆ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಆತ್ಮ ಎಂಬತಕ್ಕಂಥದ್ದೇನಿದೆ, ಆ ಆತ್ಮಕ್ಕೆ ಯಾವುದೇ ರೀತಿಯಾದಂಥ ವೇದನೆಗಳಾಗ್ಲಿ ಕಷ್ಟಗಳಾಗ್ಲಿ ಆಗ್ತಾ ಇರೋದಿಲ್ಲ. ಏನು ಮೇಲಿನ ಆವರಣ, ಜೀವಾತ್ಮಕ್ಕೆ ಮೇಲಿನ ಆವರಣ ಏನು ಲಭ್ಯ ಆಗಿರುತ್ತೆ ಪಂಚತತ್ವದ, ಆ ಪಂಚತತ್ವ ಹುಟ್ಟತಕ್ಕಂಥ ಸಂದರ್ಭದಲ್ಲೂ ಕೂಡ ಸಂಯೋಜನೆ ಹೊಂದ್ತಾ ಇರುತ್ತೆ. ಆಗ್ಲೂ ಕೂಡ ಒಂದ್ ರೀತಿಯಾದಂತಹ ಪರಿವರ್ತನೆಯಲ್ಲಿ ಕಷ್ಟಗಳು ಇದ್ದೇ ಇರ್ತಾವೆ. ನಂತರದಲ್ಲಿ ಅದು ತನ್ನ ಹೇಗೆ ಒಟ್ಟುಗೂಡುವಿಕೆ ಆಯ್ತು ಪಂಚತತ್ವ, ಹಾಗೆ ಬೇರ್ಪಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾದಂಥ ಕ್ರಿಯೆಗಳಾಗ್ತಾ ಇರ್ತವೆ. ಇದೇನಾಯ್ತು, ಭಗವಂತನ ದೃಷ್ಟಿಕೋನದಲ್ಲಿ ಉತ್ಪತ್ತಿ ಆಗ್ತಕ್ಕಂಥದ್ದು ಮತ್ತು ವಿಸರ್ಜನೆ ಆಗ್ತಕ್ಕಂಥ ಕಾರ್ಯ ನಡೀತು. ದೇಹದ ರೂಪದಲ್ಲಿ ಜೀವಾತ್ಮ ಇದ್ರು ಆತ್ಮ ಇದ್ರು. ಆಗ ಏನಾಗುತ್ತೆ, ಈಗ ಇಲ್ಲಿ ಸಕಾರಾತ್ಮಕ ಇಲ್ಲದಿದ್ದಂತಹ ಪಕ್ಷದಲ್ಲಿ ಆಗ ದೇಹಗಳನ್ನ ಪರಿವರ್ತನೆ ಮಾಡ್ತಾರೆ, ಹೊಸ ಜನ್ಮ ಹೊಸ ಮನುಷ್ಯನ ಸ್ಥಿತಿಯನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ಉದ್ದೇಶ ಏನಿತ್ತು, ಈಗ ನೀವು ನಿಮ್ಗೆ ಬಟ್ಟೆ ಕೊಳಕಾಗಿದ್ದಂಥ ಪಕ್ಷದಲ್ಲಿ ಆ ಬಟ್ಟೆಗಳನ್ನ ತೆಗೆದು ಬೇರೆ ಶುದ್ಧ ಬಟ್ಟೆಗಳನ್ನ ಹಾಕೊಳ್ಳುವಾಗ ಯಾವ ಮನಸ್ಥಿತಿ ಇರೋದಿಲ್ಲ, ಅದು ಚೆನ್ನಾಗಿಲ್ಲ, ಅದು ಸರಿಯಾಗುವುದಿಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತೇನೆ, ನೀವು ಬೇರೆ ಬಟ್ಟೆಗಳನ್ನ ಹಾಕೊಳ್ತಕ್ಕಂಥ. ಆಗ ನಿಮ್ಮ ಮನಸ್ಥಿತಿ ಹೇಗೆ ನಿರ್ಮಲವಾಗಿರ್ಬೋದು ಅಥವಾ ಶಾಂತವಾಗಿರ್ಬೋದು, ತಟಸ್ಥ ಇರ್ಬೋದು, ಅವರವರ ವಿಷಯಗಳಿಗೆ ಸಂಬಂಧಪಟ್ಟಂತೆ ತಟಸ್ಥ ಇರ್ಬೋದು. ಆ ಸಂದರ್ಭದಲ್ಲಿ ಆ ಕಾರಣಕ್ಕೆ ನೋವಾಗೋದಿಲ್ಲ ಮನುಷ್ಯನಿಗೆ, ಬದಲಿಗೆ ಬಟ್ಟೆಯನ್ನ ಯಥಾಪ್ರಕಾರವಾಗಿ ಬದಲಾಯಿಸ್ಬಿಡ್ತಾರೆ. ಹಾಗೆ ಮನುಷ್ಯನ ದೇಹವನ್ನ ಈ ಜೀವನಕ್ಕೆ ಸಂಬಂಧಪಟ್ಟಂತೆ ಅದರಿಂದ ಜೀವಾತ್ಮವನ್ನು ಬೇರ್ಪಡಿಸಿ ಬೇರೆ ಇನ್ನೊಂದು ಜೀವನವನ್ನು ಕೊಡೋದಾದ್ರು ಇನ್ನೊಂದು ಜನ್ಮವನ್ನು ಕೊಡೋದಾದ್ರೂ ಕೂಡ ಭಗವಂತನಿಗೆ ಏನೂ ಅನ್ಸೋದಿಲ್ಲ. ಈಗ ಶುದ್ಧೀಕರಣವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗಲ್ಲ, ವೇದನೆಗಳಾಗ್ತಾ ಇರುತ್ತೆ. ಆಗ ಭಗವಂತನ ದೃಷ್ಟಿ ಕೂಡ ಅವಶ್ಯವಾಗಿರುತ್ತೆ, ಮನಸ್ಥಿತಿ ಕೂಡ, ಓ ಈ ರೀತಿಯಾದಂಥ ಪರಿಸ್ಥಿತಿ ಇದೆಯಲ್ಲ, ಆ ತಪ್ಪುಗಳನ್ನ ಮಾಡ್ಕೊಳ್ಳೇಬಾರ್ದು ಅಂದ್ರೂ ಮಾಡ್ಕೊಂಡಿರ್ತೀರಾ, ಆದ್ರೂ ಕೂಡ ಶುದ್ಧ ಆಗ್ಲೇಬೇಕು, ಆ ಆ ವಿಧಾನದಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಈ ವೇದನೆಗಳು ಸಂಕಟಗಳು ಎಂಬತಕ್ಕಂಥದ್ದು ಏನಿದೆ ಅದು ದೀರ್ಘಕಾಲ ಇರೋದಿಲ್ಲ. ಆದ್ರೂ ಕೂಡ ನೀವು ಶ್ರದ್ಧೆಯಿಂದ ಪ್ರಯತ್ನವನ್ನು ಮಾಡಿದಂತಹ ಪಕ್ಷದಲ್ಲಿ ಅಂತ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು ಎಂಬತಕ್ಕಂತಹ ಸೂಚನೆಯನ್ನು ಕೂಡ ಕೊಡ್ತಾ ಇರ್ತಾನೆ, ಅವಕಾಶವನ್ನು ಕೂಡ ಕೊಡ್ತಾನೆ. ನಿಮ್ಮ ವೇದನೆ ಜೊತೆಗೆ ಭಗವಂತನಲ್ಲೂ ಕೂಡ ಆ ಮನಸ್ಥಿತಿ ಇರುತ್ತೆ. ಆ ಈ ಜೀವನದಲ್ಲಿ ಶರಣಾಗಿದೆ, ಅದನ್ನ ಕ್ಲೀನ್ ಮಾಡ್ಕೋಬೇಕು ಅಂದ್ರೆ ಕರ್ಮಗಳೆಲ್ಲವನ್ನೂ ಕೂಡ ದೂರೀಕರಿಸ್ಬೇಕಂದ್ರೆ ಇದಕ್ಕೆ ವೇದನೆ ಆಗ್ತಾ ಇರುತ್ತೆ. ಹೇಗೆ ವೇದನೆ ಆಗ್ತಾ ಇರುತ್ತೆ? ಉದಾಹರಣೆಗೆ ದೇಹದೊಳಗೆ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಈಗ ನಿಮ್ಗೇನೆ ಒಂದು ಗಮನಿಸಬೇಕಾದ್ರೆ ಎ ಫೋರ್ ಸೈಜ್ ಶೀಟ್ ಪೇಪರ್ಗಳೇನಿರ್ತಾವೆ ಅವುಗಳನ್ನ ಒಂದೊಂದೇ ಒಂದೊಂದೇ ಫೆವಿಕ್ವಿಕ್ ಹಾಕಿ ಗಮ್ಮಾಕಿ ಅಂಟಿಸ್ತಾ ಬನ್ನಿ. ಒಂದು ಹತ್ತು ಅಂಟು ಅಂಟ್ಕೊಂಡಿದ್ದ ಅದನ್ನ ನೀವು ತೆಗಿಬೇಕಂತಂದ್ರೆ ಎಷ್ಟು ಸಾಹಸವನ್ನ ನೀವು ಮಾಡ್ಬೇಕು, ಎಷ್ಟು ಸಾಹಸವನ್ನ ಮಾಡ್ಬೇಕು, ಅವು ಹರಿದೋಗ್ಬಾರ್ದು.
ಆ ಹರ್ ಹರಿದೋಗದ ರೀತಿಯಾಗಿ ಅವುಗಳನ್ನ ಬೇರ್ಪಡಿಸ್ಬೇಕು. ಇದೇ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ತಗೊಳ್ಳಿ, ಆ ಪ್ಲಾಸ್ಟಿಕ್ ಅನ್ನು ಕೂಡ ಬಿಸಿ ಮಾಡಿ ಜಿನುಗಿಸಿ ಏಕ ಮಾಡ್ಬಿಡಿ ಅದನ್ನ. ಹತ್ತು ಪ್ಲಾಸ್ಟಿಕ್ ಹಾಳೆಗಳಿದೆ, ಆ ಹತ್ತು ಬಿಳಿ ಪ್ಲಾಸ್ಟಿಕ್ ಹಾಳೆಗಳು ಅವು ಎ ಫೋರ್ ಸೈಜ್ ಶೀಟ್ ಇರ್ತಾ ಆ ಆಕಾರದಲ್ಲಿ ಇದ್ದಾವಂತ ಒಟ್ಟಿಗೆ ಆತ್ಮಗಳು ನಾನು ಹೇಳೋದು ಒಂದು ಉದಾಹರಣೆಗೆ. ಅವುಗಳನ್ನ ನೀವೇನ್ ಮಾಡಿ ಬಿಸಿ ಮಾಡ್ಬಿಟ್ಟು ಇದು ಏಕ ಮಾಡಿ. ಹೇಗೆ ಈಗ ಲ್ಯಾಮಿನೇಷನ್ ಮಾಡಿಸ್ತಾರಲ್ವಾ, ಈಗ ಆ ಕಡೆನೂ ಕೂಡ ಪ್ಲಾಸ್ಟಿಕ್ ಇರ್ತಾರೆ, ಈ ಕಡೆ ಕೂಡ ಪ್ಲಾಸ್ಟಿಕ್ ಇರ್ತಾರೆ, ಮಧ್ಯದಲ್ಲಿ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಇರ್ತಾರೆ. ಅದನ್ನ ಇಟ್ಟು ಏನ್ ಮಾಡ್ತಾರೆ, ಬಿಸಿಗೆ ಕೊಡ್ತಾರೆ. ಅದೇನಾಗುತ್ತೆ, ಏಕ ಆಗುತ್ತೆ. ಎರಡು ಎರಡು ಪ್ಲಾಸ್ಟಿಕ್ ಇದ್ದು ನಂತರದಲ್ಲಿ ಹೋಗ್ತಾ ಅದು ಏಕ ಆಗುತ್ತೆ. ಅದರಲ್ಲಿ ಡಿವೈಡ್ ಮಾಡ್ಲಿಕ್ಕೆ ಕಷ್ಟ. ಡಿವೈಡ್ ಮಾಡಕ್ ಹೋದ್ರೆ ಏನಾಗುತ್ತೆ, ಹರಿದೋಗುತ್ತೆ. ಅದನ್ನ ನೀವು ಹಿಂಗೆ ಮತ್ತೆ ಮೊದಲಿದ್ದಂತಹ ಸ್ಥಿತಿನಲ್ಲಿ ಅದನ್ನ ತೆಗೆದುಕೊಂಡು ಬರೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಆ ಒಂದು ಆ ಏನು ಪೇ ಪ್ಲಾಸ್ಟಿಕ್ ಏನಿರುತ್ತೆ ಅದನ್ನ ಜಿನುಗಿಸಿದ ನಂತರದಲ್ಲೇ ಮತ್ತೆ ಹೊಸದಾಗಿ ಪ್ಲಾಸ್ಟಿಕ್ ಮಾಡ್ಬೇಕೇ ವಿನ ನೀವು ಅದು ಒಂದು ಒಟ್ಟುಗೂಡಿ ಅದು ಜಿನುಗಿ ಏಕ ಆಗಿರ್ತಕ್ಕಂಥ ಪ್ಲಾಸ್ಟಿಕ್ ಅನ್ನ ನೀವು ಈಗ ಟೂ ಮಾಡ್ತೇನೆ ಅಂದ್ರೆ ಡಿವೈಡ್ ಮಾಡ್ತೇನೆ, ಆ ಅದನ್ನ ಬೇರ್ಪಡಿಸ್ತೇನೆ ಅಂತ ಅಂದ್ರೆ ಆಗೋದಿಲ್ಲ, ಹರಿದೋಗುತ್ತೆ. ಹಾಗೆಯೇ ಜೀವಾತ್ಮಗಳು ಏನಾಗಿರ್ತವೆ, ದೀರ್ಘಕಾಲದಿಂದ ನಿಮ್ಮ ಕರ್ಮಗಳ ವಶಾತ್ ಏನಾದ್ರೂ ಅವು ಏಕಾಗಿ ಬಂದಿದ್ರೆ, ಈಗ ಎಷ್ಟೋ ಜನರ ಕೈಯಲ್ಲಿ ನಾನು ನೋಡ್ತೇನೆ, ಅವರಲ್ಲಿ ಹುಟ್ಟಾಗ್ಲೇನೆ ಜೀವಾತ್ಮಗಳು ಒಟ್ಟೊಟ್ಟಾಗಿ ಒಟ್ಟೊಟ್ಟಾಗಿ ಬಂದಿರ್ತವೆ, ಈ ಪ್ಲಾಸ್ಟಿಕ್ ಅಂಟ್ ಅಂಟ್ಕೊಂಡ ಹಾಗೆ. ಆ ಪೇಪರ್ ಇದಾದ ಪೇಪರ್ ಬಿಡಿ, ಅದು ನೀರಿಗೆ ಹಾಕಿದ್ರೆ ಹೇಗಾದ್ರೂ ಒಂದ್ ಸ್ವಲ್ಪ ಡಿವೈಡರು ಆಗುತ್ತೆ. ಆದ್ರೆ ಈ ಪ್ಲಾಸ್ಟಿಕ್ ಜಿನುಗಿದಂತ ಪಕ್ಷದಲ್ಲಿ ಅದು ನೀರಿಗೆ ಹಾಕಿದ್ರು ಡಿವೈಡ್ ಆಗೋದಿಲ್ಲ, ಬಿಸಿ ಮಾಡಿದ್ರು ಕೂಡ ಬಿಡೋದಿಲ್ಲ. ಬಿಸಿ ಮಾಡಿದ್ರು ಕೂಡ ಒಂದ್ ಕಡೆಯಿಂದ ಜಿನುಕೊಂಡು ಬರುತ್ತೆ ಹೊರತು ಅದು ಬೇರ್ಪಡ್ತಕ್ಕಂಥದ್ದಾಗೋದಿಲ್ಲ. ಹಾಗೆ ಆತ್ಮಗಳು ಕೂಡ ಜನ್ಮ ಜನ್ಮದಿಂದ ಬಂದಿರತಕ್ಕಂಥವು ಹುಟ್ಟಿನಿಂದಾನೇ ಒಟ್ಟಿಗಾಗಿರ್ತಾವ. ಅವುಗಳನ್ನ ಬೇರ್ಪಡಿಸ್ಬೇಕಂತಂದ್ರೆ ಅಷ್ಟೇ ಆಟ ನಡೆಯುತ್ತೆ. ಈಗ ಯಥಾ ಪ್ರಕಾರವಾಗಿ ಮಿದುಳು ಇರುತ್ತೆ, ಬುದ್ಧಿ ಇರುತ್ತೆ, ತಿಳುವಳಿಕೆ ಇರುತ್ತೆ. ಹಾ ಅಂತ ತಿಳುವಳಿಕೆ ಇರ್ತಕ್ಕಂಥವ್ರು ಒಬ್ರು ಮತ್ತೊಬ್ಬರಿಗೆ ಬಗ್ಗೋದಿಲ್ಲ. ಯಾಕೆ ಆ ಒಂದು ನೆಗೆಟಿವಿಟಿಯನ್ನ ನಾನು ದೂರೀಕರಿಸ್ತೀನಿ, ತೆಗಿತೀನಿ, ನನ್ನಿಂದ ಬೇರ್ಪಡಿಸ್ತೇನೆ ಅನ್ನಂತ ಪಕ್ಷದಲ್ಲಿ ಆ ಮನುಷ್ಯ ಹಲವು ಸಾಹಸವನ್ನ ಮಾಡ್ಬೇಕಾಗುತ್ತೆ. ಪೂಜೆ ಕೈಂಕರ್ಯಗಳು ಅದರಲ್ಲೂ ತೊಡಕು, ಧಾರ್ಮಿಕ ಆಚರಣೆಗಳು ಮಾಡ್ಬೇಕು ಅದಕ್ಕೂ ತೊಡಕು, ಜೀವನದ ಕಾರ್ಯಗಳನ್ನು ಮಾಡ್ಬೇಕು ಅದಕ್ಕೂ ತೊಡಕು. ಪ್ರತಿಯೊಂದು ಕೂಡ ಯಾವ್ದು ಹೊರ ಹೋಗೋದು ಯಾವ್ದಿರುತ್ತೆ ಅದು ಕೇವಲ ಸಮಸ್ಯೆಯನ್ನೇ ಮಾಡೋದು. ಯಾವ್ದು ತನ್ನ ಶುದ್ಧ ಆಗ್ತಕ್ಕಂಥ ಆತ್ಮ, ಸ್ವಂತ ಆತ್ಮ ಇರುತ್ತೆ, ಅದು ಪರಿ ಪರಿಶೀಲನೆ ಪರಿಶೀಲನೆ ಅನ್ನೋದು ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ಕಾರ್ಯವನ್ನ ಮಾಡುತ್ತೆ. ಯಾವ ಶುದ್ಧತೆಯನ್ನ ಮಾಡ್ಕೋಬೇಕು ಅದಕ್ಕೆ ಕಾರ್ಯವನ್ನು ಮಾಡುತ್ತೆ. ಅದರಿಂದಾಗಿ ಅಡೆತಡೆಗಳು, ಬಾಧೆಗಳೇನ್ ಬರ್ತಾವೆ ಅದು ಮನುಷ್ಯನಿಗೆ ವೇದ ವೇದನೆ ಕಷ್ಟವನ್ನ ಕೊಡುತ್ತೆ. ಈ ಕಷ್ಟಗಳಿದ್ದಾಗ ಏನ್ ಮಾಡ್ತಾನೆ ಭಗವಂತ, ನೋಡ್ತಾನೆ, ಏನು ಮಾಡೋಗಿಲ್ಲ, ಬೇರೆ ದಾರಿ ಇರೋದಿಲ್ಲ. ಈಗ ಪ್ಲಾಸ್ಟಿಕ್ ಅನ್ನ ಜಿನುಗಿಸಿದ ನಂತರ ಅದನ್ನ ಎರಡು ಪ್ಲಾಸ್ಟಿಕ್ ಮಾಡ್ಬೇಕಂದ್ರೆ ಒಂದು ಹೊಸ ಕ್ರಿಯಾ ವಿಧಾನದಲ್ಲಿ ಬೇರ್ಪಡಿಸ್ಬೇಕು. ಹಾಗೆಯೇ ಈ ದೇಹದ ಅವನತಿ ಆದ ನಂತರದಲ್ಲೇ ಆ ಜೀವಾತ್ಮಗಳನ್ನು ಬೇರ್ಪಡಿಸ್ತಕ್ಕಂಥದ್ದಾಗತ್ತೆ. ಯಾರು ಮನುಷ್ಯ ಸತ್ತು ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಅದು ಆ ಯೋಗ ತಂದಿದ್ರೆ, ಇಲ್ದಿದ್ರೆ ಅವು ಪಾಡಿಗೆ ಅವು ಮುಂದುವರಿತಾನೆ ಇರ್ತಾರೆ. ಆದ್ರೆ ದೇಹದಲ್ಲಿದ್ದಾಗಲೇ ಬೇರ್ಪಡಿಸ್ಬೇಕು, ಶುದ್ಧೀಕರಣ ಆಗ್ಬೇಕು, ಎಲ್ಲ ಆತ್ಮಗಳಿಂದ ಮುಕ್ತರಾಗ್ಬೇಕು, ಏಕ ಜೀವಾತ್ಮ ಆಗ್ಬೇಕು, ಏಕ ಜೀವಾತ್ಮದಿಂದ ಆತ್ಮದ ಮೂಲ ಸ್ಥಿತಿಗೆ ತನ್ನನ್ನ ತಾನು ಸಕಾರಾತ್ಮಕವಾಗಿ ಪರಿವರ್ತಿಸ್ಕೋಬೇಕು.
ಅಂದಂತ ಪಕ್ಷದಲ್ಲಿ ಸಾಕಷ್ಟು ಕ್ರಿಯಾವಿಧಾನ ಇರುತ್ತೆ. ಈ ಸಂದರ್ಭದಲ್ಲಿ ಶುದ್ಧೀಕರಣವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಆಚರಣೆಯನ್ನು ಮಾಡ್ತಕ್ಕಂಥ ಎಷ್ಟೋ ಜನ ಕಾಲ್ ತಿರ್ಗಾಡ್ಲಿಕ್ಕೆ ಆಗೋದಿಲ್ಲ, ಸೊಂಟ ನಿಲ್ಲೋದಿಲ್ಲ, ಕುತ್ತಿಗೆ ನಿಲ್ಲೋದಿಲ್ಲ, ಆ ಬುದ್ಧಿ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಆಹಾರ ಜೀರ್ಣ ಆಗೋದಿಲ್ಲ, ಆ ಅವರಿಗೆ ನಿದ್ದೆ ಸರಿಯಾಗಿ ಬರೋದಿಲ್ಲ, ಎಷ್ಟು ವ್ಯಥೆಗಳನ್ನ ಪಡ್ತಾರೆ ಶುದ್ಧೀಕರಣವನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ. ಅಷ್ಟರ ಮಟ್ಟಿಗೆ ಅವರಿಗೆ ಆಂತರಿಕವಾಗಿ ಪೈಪೋಟಿ ಇರುತ್ತೆ. ಇದು ಕರ್ಮಗಳು ದೋಷಗಳು ಅಂತಿದ್ರು ಆ ದೋಷಗಳ ನಿವೃತ್ತಿಯಲ್ಲೂ ಕೂಡ ಈ ರೀತಿಯಾದಂಥ ಕಾರ್ಯವಿಧಾನಗಳು ನಡೀತಾ. ಆ ಸಂದರ್ಭದಲ್ಲಿ ಆ ಭಕ್ತನಾದವನು ಹಲವಾರು ಸಮಸ್ಯೆಗೆ ವೇದನೆಗೆ ಒಳಗಾಗ್ತಾನೆ. ಆಗ ಭಗವಂತ ಕೂಡ ಮನ್ ಮನಸ್ಥಿತಿ ಒಂದ್ ರೀತಿಯಾಗಿ ಈ ಸಂಕುಚಿತವಾಗಿ ಇರುತ್ತೆ. ಭಗವಂತನ ಮನಸ್ಸು ಈ ರೀತಿ ಆಗ್ತಾ ಇದೆ, ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಬಂದಂತ ಪಕ್ಷದಲ್ಲೂ ಕೂಡ ಈ ರೀತಿಯಾಗಿ ಆಗ್ತಾ ಇದೆಯಲ್ಲ ಅಂತ. ಅದಕ್ಕೆ ಯಾರು ಭಗವಂತನಲ್ಲಿ ಶರಣಾಗಿರ್ತಾರೆ ಅವರಿಗೆ ಹಲವು ಸುಖಕರವಾದಂತಹ ಹಲವು ಮಾರ್ಗಗಳನ್ನ, ಸುರಕ್ಷತೆಗೊಳಿಸ್ತಕ್ಕಂತಹ ಹಲವು ಮಾರ್ಗಗಳನ್ನ, ಆಶೀರ್ವಾದವನ್ನ ಕಲ್ಪಿಸ್ತಾರೆ. ಮತ್ತು ಯಥಾ ಪ್ರಕಾರವಾಗಿ ಒಂದು ಸಕಾರಾತ್ಮಕವಾಗಿ ಆ ಜೀವಾತ್ಮ ತನ್ನನ್ನ ತಾನು ಕಷ್ಟಗಳಲ್ಲೂ ಕೂಡ ಆ ನಾನು ಶುದ್ಧವಾಗ್ತೇನೆ, ಸಕಾರಾತ್ಮಕವಾಗ್ತೇನೆ ಅಂತ ಮುನ್ನುಗ್ಗಿದಂಥ ಪಕ್ಷದಲ್ಲಿ ಕಷ್ಟಗಳನ್ನ ಕೂಡ ಯಾವುದು ಚಿಂತೆ ಬಾಧೆಗಳಿಲ್ಲದೆ ಅದು ಏಕಾಏಕಿ ಸಾಕ್ತಾನೆ ಇದ್ರೆ ಸಕಾರಾತ್ಮಕಗೊಳ್ಳಲು, ಆಗ ಭಗವಂತ ಹೆಜ್ಜೆ ಹೆಜ್ಜೆಗೂ ಕೂಡ ಆ ಜೀವಾತ್ಮಕ್ಕೆ ಸಕಾರವನ್ನು ಕೊಡ್ತಾನೆ. ಮನುಷ್ಯ ರೂಪದಲ್ಲಿ ಇರ್ತಕ್ಕಂಥವ್ರು ಏನೇ ವೇದನೆಗಳಾದಂತಹ ಪಕ್ಷದಲ್ಲೂ ಕೂಡ ಅಂತಬಲ ಸೋಬಲ ಅಂದ್ರೆ ಯಾವುದು ಅಂತ ಅಂತ್ಯದಲ್ಲಿ ಸುಖವಾಗುತ್ತೆ, ಆಗ ಎಲ್ಲವೂ ಕೂಡ ಶುಭವೇ ಎಂಬತಕ್ಕಂಥ ನಿಟ್ಟಿನಲ್ಲಿ ಅದು ಕಾರ್ಯವನ್ನು ಮಾಡುತ್ತೆ. ಈ ಸಂದರ್ಭದಲ್ಲಿ ಭಗವಂತನ ದೃಷ್ಟಿಯಾಗಿರ್ಬೋದು ಸದಾ ಆ ಭಕ್ತನ ಮೇಲೆ ಇರುತ್ತೆ. ಆ ಯೋಗ್ಯ ಇದ್ದಂಥ ಪಕ್ಷದಲ್ಲಿ ಮನಸ್ಥಿತಿ ಆ ಖಂಡಿತ ಆ ಒಂದು ಶುದ್ಧೀಕರಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆ ಜೀವಾತ್ಮಕ್ಕೆ ಭಗವಂತನು ಕೂಡ ಮರುಗ್ತಾನೆ, ಭಗವಂತನು ಕೂಡ ಕನಿಕರ ಇಡ್ತಾನೆ. ಅದಕ್ಕೆ ಬೇಕಾದಂತ ಒಂದು ಉತ್ತಮ ಮಾರ್ಗಗಳು ಏನು, ಬೇಗ ಬೇಗ ಶುದ್ಧ ಆಗ್ಲಿಕ್ಕೆ, ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ, ಬೇಗ ಬೇಗ ಆ ಅನುಕೂಲ ಆಗ್ಲಿಕ್ಕೆ ಯಾವ ದಾರಿಗಳು ಬೇಕು, ಮಾರ್ಗಗಳು ಬೇಕು, ಉಪಾಯ ಬೇಕು, ಆ ಅದನ್ನ ಅವಶ್ಯವಾಗಿ ಭಗವಂತ ಕರುಣಿಸ್ತಾನೆ. ಹಾಗಾಗಿ ನೀವು ಭಗವಂತನನ್ನು ದೂಷಿಸ್ತಕ್ಕಂಥದ್ದಲ್ಲ. ಅಂತ ಸಂದರ್ಭಗಳು ಕಷ್ಟಗಳು ಬಂದಂತಹ ಪಕ್ಷದಲ್ಲಿ ಅದು ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದೇ ಇರುತ್ತೆ. ಆಗ ದೇವರ ದೃಷ್ಟಿ ಕೂಡ ಇರುತ್ತೆ, ಇಲ್ಲದೆ ಇರೋದಿಲ್ಲ, ಖಂಡಿತ ಇರುತ್ತೆ. ಭಗವಂತನ ದೃಷ್ಟಿ ಅವಶ್ಯವಾಗಿರುತ್ತೆ. ಆದ್ರೂ ಕೂಡ ವೇದನೆ ಇತ್ಯಾದಿ ಆದಾಗ ನಾನು ಮೊದಲೇ ಹೇಳಿದಾಗ ಪ್ಲಾಸ್ಟಿಕ್ ಅನ್ನು ಬೇರ್ಪಡಿಸ್ಬೇಕಂದ್ರೆ ಅದು ಕ್ರಿಯಾವಿಧಾನದ ಮೂಲಕ ಬೇರೆ ಬೇರೆ ಸಪ್ರೇಟ್ ಹೊಸದಾಗಿ ಹೇಗೆ ರಚನೆ ಮಾಡ್ಬೇಕು, ಹಾಗೆ ನಿಮ್ಮನ್ನೂ ಕೂಡ ಅದೇ ರೀತಿಯಾಗಿ ಆತ್ಮಗಳ ಜೋಡಣೆ ಆಗಿರುತ್ತೆ. ಆತ್ಮಗಳೇನು ಇಷ್ಟಿಷ್ಟು ದಪ್ಪ ಇರೋದಿಲ್ಲ, ಮನುಷ್ಯರ ರೀತಿಯಾಗಿ ಭೌತಿಕ ಸ್ವರೂಪ ಅಲ್ಲ. ಈ ಭೂಮಂಡಲದ ಭೂತತ್ವ ಏನಿದೆ, ಈ ದೇಹ ಮಾಂಸ ಮಜ್ಜೆ ಏನಿದೆ ಈ ರೀತಿಯಾಗಿ ಅಲ್ಲ. ಆತ್ಮಗಳ ಸ್ವಲ್ಪ ಪ್ಲಾಸ್ಟಿಕ್ ಅಂತೆ, ಆ ಅವುಗಳನ್ನು ಒಟ್ಟುಗೂಡಿಸಿ ಈಗ ಐರನ್ ಮಾಡಿದ್ರೆ ಹೇಗೆ ಏಕ ಆಗುತ್ತೆ, ಹಾಗೆ ಜೀವಾತ್ಮಗಳು ಜೀವಾತ್ಮಗಳು ಒಟ್ಟಿಗೆ ಆಗಿರ್ತವೆ. ಅದರಿಂದಾಗಿ ಒಬ್ಬ ಮನುಷ್ಯ ಒನ್ ಟೈಮು ಸಕಾರಾತ್ಮಕ ಮಾತಾಡಿದ್ರೆ ಇನ್ನೊಂದು ಟೈಮ್ ನಕಾರಾತ್ಮಕ ಮಾತಾಡ್ತಾನೆ, ಇನ್ನೊಂದು ಟೈಮ್ ಸರಿಯಾಗಿದ್ರೆ ಇನ್ನೊಂದು ಟೈಮ್ ಹಾನಿ ಮಾಡ್ತಾನೆ. ಈ ರೀತಿಯಾದಂಥ ಮನಸ್ಥಿತಿಗಳೆಲ್ಲ ಜರುಗ್ತಕ್ಕಂಥದ್ದು ಕೂಡ ಆ ಹಲವು ಆತ್ಮಗಳ ಇರುವಿಕೆಗೆ ಕಾರಣ ಆಗುತ್ತೆ. ಬುದ್ಧಿ ತಿಳುವಳಿಕೆ ಒಂದೇ ಯೋಗ್ಯವಾಗಿದ್ದಂತಹ ಪಕ್ಷದಲ್ಲಿ ಬುದ್ಧಿ ತಿಳುವಳಿಕೆ ಸಕಾರಾತ್ಮಕವಾಗಿರುತ್ತೆ ಮತ್ತು ಸಕಾರಾತ್ಮಕದಲ್ಲಿಯೇ ಒಂದು ತಟಸ್ಥ ನಿರಂತರ ಸ್ಥಿತಿ ನಡೆಯುತ್ತೆ. ಈಗ ಬೇರೆ ರೀತಿಯಾಗಿ ಬುದ್ಧಿ ತಿಳುವಳಿಕೆ ಇದ್ದಂತಹ ಪಕ್ಷದಲ್ಲಿ ನಕಾರಾತ್ಮಕವೂ ಕೂಡ ನಡೆಯುತ್ತೆ, ಸಕಾರಾತ್ಮಕವೂ ಕೂಡ ಜರುಗ್ತಾ ಇರುತ್ತೆ. ಯಾರ ಶಕ್ತಿ ಬಲ ಬಲ ಹೆಚ್ಚಾಗುತ್ತೆ ಆ ರೀತಿಯ ಕಾರ್ಯವಿಧಾನ ನಡೀತಾ ಇರುತ್ತೆ. ಇದನ್ನು ಗಮನಿಸಬೇಕು. ಮತ್ತು ಶುದ್ಧೀಕರಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಭಗವಂತ ಅವಶ್ಯವಾಗಿರ್ತಾನೆ. ನೋವು ಬಾಧೆಗಳಾದಂತಹ ಪಕ್ಷದಲ್ಲಿ ಅದು ಸಹಜ, ಅದನ್ನ ಸ್ವೀಕರಿಸಿ ಆ ಆ ನೋವು ಬಾಧೆಗಳನ್ನ ಆದಷ್ಟು ಬೇಗ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನೇನು ಕಾರ್ಯವನ್ನು ಮಾಡಬೇಕು ಅದನ್ನ ಯಥಾಪ್ರಕಾರವಾಗಿ ಭಕ್ತಾದವರು ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳಿ, ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರುಗಳ ಕೈಗೊಳ್ಳೋದಾಗುತ್ತೆ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಮಾಡಿ ಬಂಧನ ಮಾಡಿದ್ರು ಕೂಡ ಅದರಿಂದ ಸಂಕಲ್ಪ ಮಾಡಿ ಹಾಕಿ ಬಿಡುಗಡೆ ಆಗ್ತಾ ಬರುತ್ತೆ. ಆಯಿಲ್ ಕೂಡ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಇದು ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಪೌಡರ್ನ ಮತ್ತು ಆಯಿಲ್ ಅನ್ನ ಬಳಸಿ ಅನುಕೂಲವನ್ನ ಪಡೆಯಿರಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಎರಡು ಕೂಡ ಸಕಾರಾತ್ಮಕ ಔಷಧಿಗಳಿದ್ದಾವೆ, ಅದರ ಪ್ರಯೋಜನ ಪಡಿಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಒಂದ್ಸಾರಿ ನಾನು ಕನ್ಸಲ್ಟೇಷನ್ ತಗೊಳ್ಳಿಕ್ಕೆ ಮಾಹಿತಿ ಕೊಟ್ಟ ನಂತರ ಪದೇ ಪದೇ ಅದೇ ವಿಚಾರಕ್ಕಾಗಿ ಕರೆ ಮಾಡಬೇಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಳ್ಳಿಕ್ಕೆ ಮಾಹಿತಿ ಒಂದ್ಸಾರಿ ಕೊಟ್ಟಿರ್ತೀನಿ, ಅದ ಕನ್ಸಲ್ಟೇಷನ್ ತಗೊಂಡೇ ನೀವು ಕರೆ ಮಾಡಬೇಕು. ಇದನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.